Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಬಂದು ಶನಿವಾರ ಮತ್ತು ಭಾನುವಾರ 2 ದಿನದ ವ್ಲಾಗ್ ಆಗಿರುತ್ತೆ. ಸೊ ಭಾನುವಾರ ಊರಿಗೆ ಹೋಗೋದಿತ್ತು. ಯಾಕೆ ಅಂತಂದರೆ ನನ್ನ ತಮ್ಮನ ಮದುವೆ ಇನ್ವಿಟೇಷನ್ ಕಾರ್ಡ್ ಬರ್ತಾಯಿತ್ತು. ಸೊ ಅದನ್ನೆಲ್ಲ ರೆಡಿ ಮಾಡೋದಿತ್ತು. ಹಾಗಾಗಿ ಮಕ್ಳಿಗೆ ಕೂಡ ಶನಿವಾರ ಭಾನುವಾರ ರಜಾ ಇರೋದ್ರಿಂದ ಶನಿವಾರ ನಾವು ಸಂಜೆ ಊರಿಗೆ ಹೊರಟ್ವಿ. ಅದಕ್ಕೂ ಮುಂಚೆ ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಸೊ ಯಾಕೆ ಅಂತಂದರೆ ಹೆಸರುಬೇಳೆ ತುಂಬ ಅಂದರೆ ತುಂಬ ದೇಹಕ್ಕೆ ತಂಪು. ಸೊ ಹಂಗಾಗಿ ಆವಾಗವಾಗ ಮಾಡ್ತಾನೆ ಇರ್ತೀನಿ, ಸ್ಪೆಷಲ್ ಅಂತ ಏನಿಲ್ಲ. ಅದಕ್ಕೇನು ಹಬ್ಬ ಅಂತ ಏನಿಲ್ಲ, ನಮ್ಗೆ ಯಾವಾಗ ತಿನ್ನಬೇಕು ಅನ್ಸುತ್ತೋ ಆವಾಗ ಮಾಡ್ತಾಯಿರ್ತೀವಿ. ಸೊ ನನ್ನ ತಮ್ಮ ಕೂಡ ಬಂದಿದ್ದ, ಹಾಗಾಗಿ ಮಾಡ್ತಾ ಇರುವಂಥದ್ದು. ಇದಕ್ಕೆ ನಾನು ಹೆಸರುಬೇಳೆ 1 ಗ್ಲಾಸ್ ತೊಗೊಂಡ್ರೆ 3 ಗ್ಲಾಸಷ್ಟು ನೀರು ತೊಗೊಳ್ತೀನಿ. ಕಡಲೆಬೇಳೆ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಈ ಥರ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಕೆಲವೊಬ್ಬರು ಶಾವಿಗೆ ಕೂಡ ಯೂಸ್ ಮಾಡ್ತಾರೆ, ಅಂದರೆ ಕೆಲವು ಟೈಮಲ್ಲಿ ನಾನು ಶಾವಿಗೆನೂ ಯೂಸ್ ಮಾಡ್ತೀನಿ. ಮತ್ತು ಹೆಸರುಬೇಳೆ ಹುರಿದು ಹಾಕ್ಕೊಳ್ಬೋದು, ಇಲ್ಲ ಹಾಗೆ ಹಸಿದು ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಹುರಿದು ಹಾಕ್ಕೊಂಡಿದ್ದೆ. ಹುರಿದ್ಬಿಟ್ಟು ಆಮೇಲೆ ತೊಳೆದು ವಿಷಲ್ ಕೂಗಿಸ್ಕೊಂಡಿರೋಂಥದ್ದು. ಒಂದು 3-4 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಸೊ ಇದನ್ನು ಮತ್ತೆ ರುಬ್ಬೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಮಂತಲ್ಲಿ ಒಂಚೂರು ಚೆನ್ನಾಗಿ ಕೈ ಆಡಿಸ್ಬಿಟ್ರೆ ಫುಲ್ಲು ನುಣ್ಣಗೆ ಸಾಫ್ಟಾಗಿ ಆಗೋಗುತ್ತೆ. ಸ್ವಲ್ಪ ಈ ಥರ ತರಿ ತರಿಯಾಗಿದ್ರೇ ತಿನ್ನೋದಕ್ಕೆ ಹೆಸರುಬೇಳೆ ಪಾಯಸ ಸಖತ್ತಾಗಿರುತ್ತೆ. ಹಾಗೆ ಇದಕ್ಕೆ 1/4 kgಯಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೆ, 1/4 kgಯಷ್ಟು ಬೆಲ್ಲ ತೊಗೊಂಡಿದ್ದೆ. ಸೊ ಬೆಲ್ಲನ ಪುಡಿ ಮಾಡಿಬಿಟ್ಟು ಅದು ಕರಗೋಷ್ಟು ನೀರು ಹಾಕಿದ್ದೆ. ಇದು ಕರ್ಗಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ಲ ಅಂತ ಹಾಗೆ ಬಿಸಿ ಮಾಡ್ಕೊಂಡಿದ್ದೆ. ಏನು ಪಾಕದರಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಕೂಡ ಸೋಸ್ಕೊಂಡೆ. ಯಾಕೆಂದರೆ ಬೆಲ್ಲದಲ್ಲಿ ಏನಾದರೂ ಗಲೀಜಿರುತ್ತಲ್ಲ, ಅದಕ್ಕೋಸ್ಕರ ಸೋಸ್ಕೊಂಡು. ಹಾಲು ಇರಲಿಲ್ಲ, ಸೊ ಈಗ ತರದಿನ್ನೇನು ಅಂತ ಅಂದ್ಬಿಟ್ಟು ಮಿಲ್ಕ್ ಪೌಡರ್ ಇತ್ತು, ಸೊ ಅದನ್ನೇ ಹಾಕ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಈಗ ಸ್ವಲ್ಪ ತುಪ್ಪ ಇತ್ತು, ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿನ ಎಲ್ಲ ಹುರ್ಕೊಂಡು ಹಾಕ್ಕೊಂಡು, ಸೊ ಒಂದೇ ಸಲ ನಾನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಇನ್ನೊಂದು ಕುದಿ ಒಂದು ಕುದಿ ಕುದಿಸ್ಕೊಳ್ತೀನಿ ಅಷ್ಟೇ. ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಇದಕ್ಕೆ ಒಂದು 2 ಸ್ಪೂನಷ್ಟು ನಾನು ಬಾದಾಮ್ ಮಿಕ್ಸ್ ಅಂದರೆ ಬಾದಾಮ್ ಪುಡಿಯನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದೇನಂತಂದರೆ ನಾವೊಂದು ಗ್ಲಾಸ್ ನೀರಿಗೆ ಇದೊಂದು ಪುಡಿ ಹಾಕ್ಕೊಂಡು ಕುಡಿದ್ರೆ ನಾವು ಬಾದಾಮಿ ಹಾಲು ಕುಡ್ದಂಗೆ ಇರುತ್ತೆ. ಆ ಥರ ಇದು ಮಿಕ್ಸ್ ರೆಡಿ ಬಾದಾಮ್ ಮಿಲ್ಕ್ ಇದು. ಸೊ ಅಂಗಡಿಯಲ್ಲಿದ್ದಾಗ ಯೂಸ್ ಮಾಡ್ತಿರ್ತೀನಿ ಕೆಲವೊಂದು ಸಲ. ಸೊ ಹಂಗಾಗಿ ಮನೆಯಲ್ಲೂ ಕೂಡ ಒಂದು ಪ್ಯಾಕೆಟ್ ಇಟ್ಕೊಂಡಿದ್ದೀನಿ. ಇಷ್ಟೇ ಸಿಂಪಲ್ ಹೆಸರುಬೇಳೆ ಪಾಯಸ. ನಮ್ಮನೇಲಿ ಈ ಥರ ಮಾಡೋದು ತುಂಬಾ ಇಷ್ಟಪಡ್ತಾರೆ. ಕೆಲವೊಂದು ಸಲ ಏನಂದರೆ ಅಕ್ಕಿ ರುಬ್ಬಿ ಕೂಡ ಹಾಕ್ಕೊಳ್ಬೋದು, ನೆನೆಸಿ ಕಾಯಿ ರುಬ್ಬ ಹಾಕ್ಕೊಳ್ಬೋದು, ಅದು ಎಲ್ಲ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಸೊ ಅದಾದಮೇಲೆ ಮನೆಗೆ ನಾವು ಬಂದ್ವಿ. ಅದು ಯಾವುದೂ ಕೂಡ ನಾನು ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಭಾನುವಾರದ ವ್ಲಾಗು. ಸೊ ನೈಟ್ ಬಂದಿತ್ತು ಇನ್ವಿಟೇಷನ್ ಕಾರ್ಡು. ಸೊ ಬೆಳಗ್ಗೆ ಪೂಜೆ ಮಾಡ್ತಾ ಇರೋವಂಥದ್ದು, ಚಂದು ಪೂಜೆ ಮಾಡ್ತಾ ಇರೋದು. ನಿಮಗೆ ಕನ್ಫ್ಯೂಷನ್ ಆಗ್ತಾ ಇರ್ಬೋದು ಹೊಸಬ್ರೇನಾದರೂ ನೋಡ್ತಾ ಇದ್ದರೆ.
ಸೊ ಇದು ನಮ್ಮ ಮನೆನಾ ಅವ್ರ ಮನೆನಾ ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ಇದು ನಮ್ಮ ಮನೆ. ಸೊ ಅವ್ರ ಮನೆ ನಮ್ಮ ಮನೆ ಸ್ವಲ್ಪ ಅಕ್ಕಪಕ್ಕ ನಿಯರೇ ಇರೋದ್ರಿಂದ ಅವರು ನಮ್ಮ ಮನೆಯಲ್ಲೇ ಬರ್ತಿರ್ತಾರೆ. ನನ್ನ ತಮ್ಮ ಕೂಡ ಕೆಲ್ಸಕ್ಕೆ ಹೋಗಿದ್ದ ಇರಲಿಲ್ಲ, ಹಂಗಾಗಿ ಅವಳನ್ನೇ ಇನ್ವಿಟೇಷನ್ ಕಾರ್ಡ್ ಪೂಜೆ ಮಾಡ್ತಿದ್ಲು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಮದುವೆ ಅಂತ ಅಂದ್ರೇ ಏನೋ ಒಂಥರ ಖುಷಿ. ಅದರಲ್ಲಿ ಇನ್ವಿಟೇಷನ್ ಕಾರ್ಡ್ ಬಂದಮೇಲೆ ಕೆಲಸ ಮೇಯ್ನಾಗಿ ಸ್ಟಾರ್ಟ್ ಆಗುವಂಥದ್ದು. ಅಂದರೆ ಎಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ ಕೊಡೋದು ಅದೆಲ್ಲ ಅಲ್ಲಿಂದನೇ ಸ್ಟಾರ್ಟ್ ಆಗುವಂಥದ್ದು. ಹಂಗಾಗಿ ಇನ್ವಿಟೇಷನ್ ಕಾರ್ಡ್ಗೆ ಇಟ್ಟು ಪೂಜೆ ಮಾಡ್ತಿರೋ ಅಂಥದ್ದು. ಸೊ ಅದಾದಮೇಲೆ ಕೆಲಸನ ಸ್ಟಾರ್ಟ್ ಮಾಡುವ ಅಂತ ಎಲ್ಲರೂ ರೆಡಿಯಾಗಿದ್ವಿ. ಅಂದರೆ ಒಬ್ಬರೇ ಮಾಡೋದಕ್ಕಿಂತ ಎಲ್ಲರೂ ಸೇರಿಕೊಂಡ್ರೆ ಕೆಲಸ ಬೇಗ ಆಗುತ್ತೆ. ಸೊ ಮೇಯ್ನಾಗಿ ಈ ಇನ್ವಿಟೇಷನ್ ಕಾರ್ಡನ್ನು ಒಬ್ಬೊಬ್ಬರು ಒಂದೊಂಥರ ಡಿಸೈನ್ ಮಾಡಿಸ್ತಾರೆ, ಬಟ್ ನಾವು ಸಿಂಪಲಾಗೇ ಮಾಡಿಸಿದ್ವಿ. ಬಟ್ ಅದರಲ್ಲಿ ಒಂದು ಚೂರು ಹೈಲೈಟಾಗಿ ಕೆಲವೊಂದು ಪಾಯಿಂಟ್ಸ್ ಹಾಕ್ಸಿದ್ದೀವಿ. ಸೊ ಅದು ನಾನು ನೆಕ್ಸ್ಟ್ ಮುಂದೆ ನಾನು ನಿಮಗೆ ತೋರಿಸ್ತೀನಿ, ನಾನು ಇನ್ವಿಟೇಷನ್ ಕಾರ್ಡು ಅದು ಓಪನ್ ಮಾಡಿದ್ಮೇಲೆ ಹೇಗಿದೆ ಏನು ಎತ್ತ ಅಂತ. ಸೊ ನಾನು ಮುಂದೆ ತೋರಿಸ್ತೀನಿ ನಿಮಗೆ. ಏನಂದರೆ ನನ್ನ ಒಂದು ಫ್ಯಾಮಿಲಿ ಒಂದು ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನನಗೆ ಇನ್ಸ್ಟಾಗ್ರಾಮ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು, ಅಲ್ಲಿರೋಂಥ ಫ್ರೆಂಡ್ಸ್ನ ನಾನು ಯಾವಾಗಲೂ ನನ್ನ ಫ್ಯಾಮಿಲಿ ಥರನೇ ನೋಡ್ತಾ ಇರ್ತೀನಿ. ಹಾಗಾಗಿ ನನ್ನ ಫ್ಯಾಮಿಲಿಯಲ್ಲಿ ನನಗೇನೇನು ಖುಷಿ ಆಗುತ್ತೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ಮೊದಲು ಮನೆಯಲ್ಲಿ ಪೂಜೆ ಮಾಡಿ ಆಮೇಲೆ ಇನ್ವಿಟೇಷನ್ ಕಾರ್ಡ್ ಪೂಜೆ ಮಾಡಿದ್ದು. ನೆಕ್ಸ್ಟು ಇನ್ವಿಟೇಷನ್ ಕಾರ್ಡ್ ಪೂಜೆ ಆದಮೇಲೆ ಮೊದಲು ನಮ್ಮ ಮನೆ ದೇವರಿಗೆ ತೊಗೊಂಡೋಗಿ ಮೊದಲನೇ ಇನ್ವಿಟೇಷನ್ ಕಾರ್ಡ್ ಇಟ್ಟು ಪೂಜೆ ಮಾಡಬೇಕು. ಹಾಗೆ ನಮ್ಮ ಊರಿನ ದೇವರುಗಳಿಗೆ ತೊಗೊಂಡೋಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದು ನಂತರ ಬೇರೆಯವ್ರಿಗೆ ಕೊಡೋ ಅಂಥದ್ದು. ಸೊ ಎಲ್ಲರೂ ಅದೇ ರೀತಿಯೇ ಮಾಡೋ ಅಂಥದ್ದು. ನಮ್ಮದು ಮನೆ ದೇವರು ಅಮ್ಮ ಅವ್ರದ್ದು ಬೈರೆ ದೇವರು ಅಂತ. ಸೊ ಶೆಟ್ಟಿ ಹಳ್ಳಿ ಹತ್ರ ಬರೋ ಅಂಥದ್ದು. ಫಸ್ಟ್ ಅಲ್ಲಿಗೆ ಹೋಗಬೇಕು. ಅದನ್ನು ಸೋಮವಾರ ಹೋಗ್ಬಿಟ್ಟು ಬರ್ತಾರೆ. ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಅಮ್ಮ ಕಳ್ಸೋಕ್ಕೆ ಎಲೆ ವಿಳ್ಯದೆಲೆ ಇಟ್ಟಿಲ್ಲ. ಸೊ ಕೆಲವೊಬ್ರು ಏನಾದರೂ ಡೌಟ್ಸ್ ಬಂದು ಏನಾದರೂ ಪ್ರಶ್ನೆ ಕೇಳೋದಕ್ಕೂ ಮುಂಚೆ ನಾನೇ ಹೇಳ್ತಾ ಇದ್ದೀನಿ. ಚೆಂಡು ಹೂವಿಂದ ಎಲೆ ಬರುತ್ತಲ್ಲ, ಅದನ್ನು ಇಟ್ಟಿದ್ದಾರೆ. ಅಂದರೆ ಯಾವಾಗಲೂ ಎಲೆ ಒಂದು ವೇಳೆ ಸಿಗಲಿಲ್ಲ ಅಂತಂದರೆ ಸೊ ಏನೂ ತೊಂದರೆ ಇಲ್ಲ, ಅದನ್ನಾದರೂ ಇಕ್ಬೋದು. ಇಲ್ಲ ಮಾವಿನ ಎಲೆ ಕೂಡ ಇಕ್ಬೋದು, ದಾಸವಾಳ ಎಲೆ ಕೂಡ ಇಕ್ಬೋದು, ಏನೂ ತೊಂದರೆ ಇಲ್ಲ. ಅವು ಕೂಡ ಶ್ರೇಷ್ಠವಾದಂಥ ಎಲೆಗಳೇ. ಸೊ ವೀಳ್ಯದೆಲೆನೇ ಇಡಬೇಕಂತ ಏನಿಲ್ಲ. ನಮ್ಮನೇಲಿ ಇಡೋ ಅಂಥದ್ದು ಎರಡು ಕಳಸ ಇಡೋ ಅಂಥದ್ದು. ಸೊ ಎಲೆ ಕಳಸ ಇಡೋ ಅಂಥದ್ದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಎಲ್ಲರೂ ಮಾಡಿದ್ವಿ. ಸೊ ನಾನು, ಅಮ್ಮ, ಹಾಗೆ ಅವರಮ್ಮ ಕೂಡ ಇದ್ದರು. ಸೊ ಇನ್ವಿಟೇಷನ್ ಕಾರ್ಡಿಗೆ ಅದನ್ನೆಲ್ಲ ತುಂಬಬೇಕೆಲ್ಲ ಟೈಮ್ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಎಲ್ಲ ಒಟ್ಟಿಗೆ ಇದ್ವಿ. ಹಂಗಾಗಿ ಎಲ್ಲರೂ ಪೂಜೆ ಮಾಡಿದ್ವಿ. ಸೊ ನನಗಂತೂ ಎಕ್ಸೈಟ್ಮೆಂಟ್ ಯಾವಾಗ ಓಪನ್ ಮಾಡ್ತೀನಿ ಅಂತ ಅನ್ನಿಸ್ತಾ ಇತ್ತು. ಸೊ ಅಷ್ಟು ಖುಷಿ. ಹಾಗೇ ನಮ್ಮ ಅಪ್ಪನ ಕೂಡ ಈ ಟೈಮಲ್ಲಿ ನಿಜ ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಅವರು ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಅನ್ನಿಸ್ತಿತ್ತು. ಮನೆಗಳಲ್ಲಿ ಈ ಥರ ಯಾರಾದರೂ ಒಬ್ಬರು ಇಲ್ಲ ಅಂತಂದರೆ ಈ ಥರ ಒಂದು ಖುಷಿಯಾದ ಸಮಾರಂಭಗಳಲ್ಲಿ ಅವ್ರು ನೆನಪಾಗೋದು ಸಹಜ. ಛೇ, ಒಬ್ಬರು ಮಿಸ್ ಅಂತ ಅನ್ನಿಸ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇದು ಅಕ್ಷತೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದರು. ಅಕ್ಷತೆ ಮಾಮೂಲಿ ಅಕ್ಕಿ, ಸ್ವಲ್ಪ ಅರಿಶಿನ, ತುಪ್ಪ ಇಲ್ಲ ಅಂದರೆ ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಬೋದು. ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಅಕ್ಷತೆ ರೆಡಿ ಆಗುತ್ತೆ. ಸೊ ಮೇಯ್ನಾಗಿ ಇದು ಅಕ್ಷತೆಗಳನ್ನು ಇನ್ವಿಟೇಷನ್ ಕಾರ್ಡಲ್ಲಿ ಹಾಕೋದು ಸಂಪ್ರದಾಯ. ಸೊ ಹಿಂದಿನ ಕಾಲದಿಂದ ಅದನ್ನು ರೂಢಿ ಮಾಡಿಕೊಂಡೇ ಬಂದಿದ್ದಾರೆ. ಆದರೆ ಅದನ್ನು ಯಾಕೆ ಹಾಕ್ತಾರೆ ಅಂತ ನಿಮಗೆ ಎಷ್ಟು ಜನಕ್ಕೆ ಗೊತ್ತಂತ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಅಕ್ಕಿ ಕಾಳು ಅದು ಒಂದು ಬಿಳಿ ಕಲರ್ ಇರುತ್ತೆ. ನಿಮಗೆ ಗೊತ್ತು, ಬಿಳಿ ಅನ್ನೋದು ಶುಭ್ರತೆಗೆ ಸಮ ಅಂತ ಹೇಳ್ತಾರೆ. ಅಂದರೆ ಶುದ್ಧತೆ ಆಗ್ಬೋದು, ಸೌಭಾಗ್ಯ, ಸಮೃದ್ಧಿ, ಹಾಗೆ ಶುಭವನ್ನು ಪ್ರತಿನಿಧಿಸೋದು ಅಕ್ಕಿ. ಸೊ ಆದ್ದರಿಂದಾಗಿ ಆಹ್ವಾನ ಪತ್ರಿಕೆಗಳಲ್ಲಿ ಅದನ್ನು ಹಾಕುವಂಥದ್ದು. ಇದನ್ನೇನೆಂದರೆ ನಮ್ಮ ಹಿರಿಯರು ಅವಾಗಿಂದನೂ ಕೂಡ ಪದ್ಧತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ನಾವು ಅಳವಡಿಸ್ಕೊತಾ ಹೋಗ್ತಿದ್ದೀವಿ. ಬಟ್ ಯಾಕೆ ಅಂತ ಏನು ಅಂತ ಗೊತ್ತಿರಲ್ಲ ಅಷ್ಟೇ. ಸೊ ಈ ಥರ ಮದುವೆ ಸಂಭ್ರಮ ಆಗ್ಬೋದು, ನಾಮಕರಣ, ಈ ಥರ ಏನೇ ಒಂದು ಇನ್ವಿಟೇಷನ್ ಕಾರ್ಡ್ ಮಾಡಿದ್ರು ಈ ಥರ ಹಾಕ್ತಾರೆ. ಸೊ ಅದು ಹಾಕೋದ್ರಿಂದ ಮೇಯ್ನಾಗಿ ಏನಂತಂದರೆ ಶುಭಾರಂಭದ ಒಂದು ಸಂಕೇತ, ಒಂದು ಶುಭಾಶಯನ ವ್ಯಕ್ತಪಡಿಸೋ ಅಂಥದ್ದು, ಒಂದು ಮನೆಯಲ್ಲಿ ಸಂತೋಷ ಸ್ಟಾರ್ಟ್ ಆಗುವಂಥ ಒಂದು ಸಂಕೇತ ಅಂತ ಹೇಳ್ತಾರೆ. ಸೊ ಹಂಗಾಗಿಯೇ ಇನ್ವಿಟೇಷನ್ ಕಾರ್ಡಲ್ಲಿ ಈ ಒಂದು ಅಕ್ಷತೆಯನ್ನು ಹಾಕಿ ನೆಕ್ಸ್ಟ್ ನಾವು ಇನ್ವಿಟೇಷನ್ ಕಾರ್ಡ್ ಕೊಡಬೇಕಾದ್ರೆ ಅದನ್ನು ತೊಗೊಂಡೋಗುವಂಥದ್ದು. ಅಂದರೆ ಒಂದು ಖುಷಿ ಸಂಭ್ರಮದ ಒಂದು ಸೆಲೆಬ್ರೇಷನ್ಗೆ ಒಂದು ಪ್ರಾರಂಭ ಅಂತ ಒಂದು ಅರ್ಥ ಅಂತಲೇ ಹೇಳ್ಬೋದು. ಸೊ ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದನ್ನು ಬಿಟ್ಟು ಬೇರೆ ಏನಾದರೂ ರೀಸನ್ ಇದ್ದರೆ ಖಂಡಿತ ಕಾಮೆಂಟ್ ಮಾಡಿ, ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಅದು ಓಪನ್ ಮಾಡೋದೊಂದೇ ಬಾಕಿ. ಇದು ಏನಂದರೆ 3 ರೂಮ್ ಇರೋ ಅಂಥದ್ದು. ಸೊ ಆ ಕಡೆ ಇರುವಂಥದ್ದು ಅಡುಗೆ ಮನೆ, ಇದು ಮಧ್ಯದ ಹಾಲು ನೋಡಿ ಅಲ್ಲಿದೆಯಲ್ಲ ಅದು ಅಡುಗೆ ಮನೆ, ಅದು ನಮ್ಮ ಚಿಕ್ಕಪ್ಪ ಇದ್ದಾರೆ. ಸೊ ಇದು ಹಾಲು. ನಾವಿರೋ ಅಂಥದ್ದು ಕೊಟ್ಟಿಗೆ ಮನೆ ಹೇಳ್ಬೇಕು ಅಂತಂದರೆ. ಆದರೆ ನಮ್ಮಮ್ಮ ನೋಡಿ ಅದನ್ನು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆ ಥರ ಮಾಡ್ಕೊಂಡಿದ್ದಾರೆ. ಸೊ ಇದು ಹೇಳ್ಬೇಕು ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಇಲ್ಲಿ ಹಸುಗಳನ್ನ ಕಟ್ಟಾಕ್ತಾಯಿದ್ರು. ಅಂದರೆ ಕೊಟ್ಟಿಗೆ ಮನೆ ನಮ್ಮ ಮನೇಲಿ ಒಳಗಡೆನೇ ಇದ್ದಿದ್ದು, ಒಳಗಡೆಯಿಂದನೇ ಹಸುಗಳು ಈಚೆ ಹೋಗೋದು ಬರೋದು ಆ ಥರನೇ ಇದ್ದಿದ್ದು. ಸೊ ಬಚ್ಚಲು ಮನೆ ಮತ್ತು ಕೊಟ್ಟಿಗೆ ಎರಡೂ ಅಟ್ಯಾಚ್ ಇದೆ. ಇದರಲ್ಲಿ ಅಮ್ಮ ಇರುವಂಥದ್ದು. ಸೊ ಇದು ಒಂದೇ ರೂಮಲ್ಲಿ ಅಮ್ಮ ಬಾಕ್ಸ್ಗಳನ್ನೆಲ್ಲ ಇಟ್ಕೊಳ್ಳೋಕ್ಕೆಲ್ಲ ಸ್ಟೆಪ್ಪೆಲ್ಲ ಮಾಡಿಕೊಂಡು ಶೆಲ್ಫೆಲ್ಲ ಹಾಕ್ಕೊಂಡು ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಒಂದು ಅಡುಗೆ ಮನೆ ಥರ ರೆಡಿ ಮಾಡ್ಕೊಂಡಿದ್ದಾರೆ. ಇರೋದ್ರಲ್ಲಿ ಚಿಕ್ಕವಾಗಿ ಚಕ್ಕವಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಹೊಸೊಬ್ರು ಏನಾದರೂ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ, ನಮ್ಮದು ಚಿಕ್ಕ ಮನೆ. So next invitation card open ಆಯಿತು. ಸೊ ಸಖತ್ತು ಖುಷಿ ಆಗ್ತಾಯಿತ್ತು ಅದು ಓಪನ್ ಮಾಡಿದ ತಕ್ಷಣವೇ, ಏಕೆಂದರೆ ನಮ್ಮ ಮನೆಯಲ್ಲಿ ಸೊ ನನ್ನ ಮದುವೆ ಆಗಿ ನಿಯರ್ಲಿ 14-15 ವರ್ಷ ಆಗೋಯಿತು. ಸೊ 15-14 ವರ್ಷದ ನಂತರ ಮದುವೆ ಆಗ್ತಾ ಇರೋದು ನಮ್ಮ ಮನೆಯಲ್ಲಿ ಒಂದು ಹೊಸ ಏನು ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಸೊ ಸಖತ್ತು ಖುಷಿ ಆಗ್ತಾಯಿತ್ತು. ಅದು ಓಪನ್ ಮಾಡಿದಾಗ ಆಗಿದ್ದ ಫೀಲೇ ಬೇರೆ, ಅಷ್ಟು ಫೀಲ್ ಆಯಿತು. ಯಾಕೆಂದರೆ ನನ್ನ ಮದುವೆ ಟೈಮಲ್ಲಿ ಅಷ್ಟೊಂದು ಎಂಜಾಯ್ ಮಾಡಿಲ್ಲ. ಯಾಕೆಂದರೆ ನನ್ನ ಮದುವೆ ಆಗಿದೆ first year degree exam time, ಆ ಟೈಮ್ ಬೇರೆಯೇ. ಬಟ್ ಆವಾಗ ಒಂಥರ ಏನೋ ಒಂದು ಚಿಕ್ಕ ಚಿಕ್ಕ ಏಜು ಅನ್ನೋ ಫೀಲ್, 18 ವರ್ಷ, ಮತ್ತು ಮದುವೆ ಆಗೋ ಒಂದು ಮೂಡೇ ಇರಲಿಲ್ಲ ನಮಗೆ. ಸೊ ಆ ಟೈಮಲ್ಲಿ ನಾವು ಮದುವೆನ ಎಂಜಾಯು ಮಾಡೋಕ್ಕಾಗಿಲ್ಲ. ಬಟ್ ಈಗೇನೋ ಒಂಥರ ಮದುವೆ, ನನ್ನ ತಮ್ಮನ ಮದುವೆ ಅಂದರೆ ಏನೋ ಒಂಥರ ಖುಷಿ.
ಸೊ ನೆಕ್ಸ್ಟ್ ಮಂತ್ ಇರೋ ಅಂಥದ್ದು ಮದುವೆ. ಸೊ ಅಕ್ಷತೆ ಕಾಳು ಇದು ಮಾಮೂಲಿ ಇನ್ವಿಟೇಷನ್ ಕಾರ್ಡ್ ಒಳಗಡೆ ಹಾಕ್ತೀವಲ್ವ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇರೋದು. ಇದಕ್ಕೆ ಕೆಲವೊಬ್ಬರು ತುಪ್ಪ ಹಾಕ್ತಾರೆ, ತುಪ್ಪ ಇಲ್ಲ ಅಂತಂದರೆ ನೀರು ಕೂಡ ಹಾಕ್ಕೊಳ್ಬೋದು. ಬಟ್ ತುಪ್ಪ ಹಾಕಿದ್ರೆ ಏನಂದರೆ ಅದು ಜಿಡ್ಡಿನ ಅಂಶ ಇರುತ್ತಲ್ವ, ಸೊ ಎಲ್ಲ ಅಕ್ಕಿ ಕಾಳಿಗೂ ನೀಟಾಗಿ ಅರಿಶಿನ ಸ್ಪ್ರೆಡ್ ಆಗುತ್ತೆ. ಸೊ ಒಂದು ಒಳ್ಳೆಯದು, ತುಪ್ಪ ಕೂಡ ಒಂದು ಒಳ್ಳೆಯ ಶುಭ ಸಂಕೇತ ಅಂತ ಹೇಳ್ತಾರೆ, ಹಾಗಾಗಿ ತುಪ್ಪ ಯೂಸ್ ಮಾಡೋ ಅಂಥದ್ದು. ಸೊ ಇದಾದಮೇಲೆ ಇದು ಇನ್ವಿಟೇಷನ್ ಕಾರ್ಡಿಗೆ ಎಡ್ಜಲ್ಲಿ ಹಾಕ್ತಾರಲ್ಲ, ಸೊ ಅದಕ್ಕೆ ಇದನ್ನು ಸ್ವಲ್ಪ ಇದಕ್ಕೂ ಅಷ್ಟೇ ತುಪ್ಪ ಅರಿಶಿನ ಇಷ್ಟೇ, ಬೇರೆ ಏನು ಮಿಕ್ಸ್ ಮಾಡಿಲ್ಲ, ಎರಡನ್ನೂ ಮಿಕ್ಸ್ ಮಾಡಿ ಸಪ್ರೇಟ್ ಇಟ್ಕೊಂಡಿರೋ ಅಂಥದ್ದು. ಇದೇನೆಂದರೆ ನಾವು ಎಲ್ಲರೂ ಸ್ವಲ್ಪ ಕೆಲಸ ಡಿವೈಡ್ ಮಾಡ್ಕೊಂಡಿದ್ವಿ. ಸೊ ಇದಕ್ಕೆ ಇನ್ವಿಟೇಷನ್ ಕಾರ್ಡ್ ಒಳಗಡೆಗೆ ಅಕ್ಕಿ ಕಾಳು ಹಾಕೋದು, ಅಕ್ಷತೆನ ಹಾಕೋದೊಬ್ಬರು, ಇನ್ವಿಟೇಷನ್ ಕಾರ್ಡ್ ಹಾಕೋದು ಒಬ್ಬರು, ತುಂಬೋದೊಬ್ಬರು, ಇದಕ್ಕೆ ಎಲ್ಲರೂ ಒಂದೊಂದು ಅಂದ್ಕೊಂಡಿದ್ವಿ. ಸೊ ಫಸ್ಟಿಗೆ ಇದಾಗ್ತಾ ಇರೋದು. ನಾನು ಕೆಲವೊಂದು ರೀಲ್ಸಲ್ಲಿ ನೋಡಿದ್ದೆ. ಸೊ ಒಂದಷ್ಟು ಕಾರ್ಡ್ಗಳನ್ನ ಇಟ್ಕೊಂಡು ಒಂದೇ ಸಲ ಅರಿಶಿನ ಹಚ್ಚೋದು, ಹಾಗೆ ಹಾಕೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಷ್ಟು ಫಿನಿಶಿಂಗ್ ಬರ್ತಿರಲಿಲ್ಲ. ಮತ್ತು ನಾವೇನೋ ಹಾಕ್ಬಿಡ್ತೀವಿ, ಆದರೆ ನಮ್ಮಮ್ಮ ನಮ್ಮ ಅಜ್ಜಿ ಅವ್ರಿಗೆಲ್ಲ ಏನಾಗುತ್ತೆ, ಅವ್ರಿಗೆ ಅಷ್ಟು ಇಷ್ಟಪಡಲ್ಲ, ಅವ್ರಿಗೆ ಅಷ್ಟು ಸಮಾಧಾನವೂ ಆಗಲ್ಲ. ಒಂದೊಂದು ಕಾರ್ಡಿಗೆ ಹಾಕಿ ಅಭ್ಯಾಸ, ಅವ್ರಿಗೆ ಅದೇನೋ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಸೊ ಬೇಡ ಅಂದ್ಬಿಟ್ಟು ಒಂದೊಂದು ಕಾರ್ಡಿಗೆ ನಾವು ಅರಿಶಿನ ಹಾಕಿದ್ವಿ ಆಮೇಲೆ ಲಾಸ್ಟಿಗೆ. ಸೊ ಈ ಥರ ಕಾರ್ಡ್ಗಳು, ಅದರಲ್ಲಿ ಈ ಕಾರ್ಡು ಒಂದು 500 ಏನೋ ಅಷ್ಟೇ ಬಂದಿದ್ದು, ಇನ್ನೊಂದು 500 ನೈಟ್ ಕೊಡ್ತೀನಿ ಅಂತ ಅವ್ರು ಹೇಳೋಗಿದ್ರು. ಸೊ ಅರ್ಧ ಅಷ್ಟೇ ಬಂದಿದ್ದಿದ್ದು. ಸೊ ಅರ್ಧ ನಾವು ಮಧ್ಯಾಹ್ನ ಮಾಡ್ಕೊಂಡ್ವಿ, ಇನ್ನು ಅರ್ಧ ನೈಟ್ ಬಂತು. ಅವಾಗ ನೈಟ್ ಒಂದು ಅರ್ಧ ಮಾಡ್ಕೊಂಡ್ವಿ. ಅಂದರೆ ಮಕ್ಕಳು ಎಲ್ಲ ಚೆನ್ನಾಗಿ ಇನ್ವಾಲ್ವ್ ಆಗಿ ಎಲ್ಲ ಫಿಲ್ ಮಾಡಿದ್ರು. ಇದು ನೈಟು ಎಲ್ಲರೂ ಇದ್ರಲ್ಲ ಅಂತ ಸ್ವಲ್ಪ ವಡೆ ಮಾಡೋಣ ಅಂದ್ಬಿಟ್ಟು ವಡೆ ಮಾಡಿಬಿಟ್ಟು ಹಪ್ಳ ಕರೆದಿದ್ದೆ. ನೈಟು ಒಂದು 500 ಬಂದಿತ್ತು, ಎಲ್ಲರೂ ಮಕ್ಕಳು ಎಲ್ಲ ಸೇರಿಕೊಂಡು ಮಾಡಿದ್ರು. ಸೊ ಇದು ಬೆಳಗ್ಗೆಗೆ ಗೊಜ್ಜು ಅಂತ ರೆಡಿ ಮಾಡ್ಕೊಂಡಿದ್ದೆ. ಸೊ ಬೆಳಗ್ಗೆ 4 ಗಂಟೆಗೆ 4, 4:30ಗೆ ಟ್ರೈನ್ ಇತ್ತು. ಸೊ ಹಂಗಾಗಿ ನೆಕ್ಸ್ಟು ಸೋಮವಾರ ಸ್ಕೂಲ್ ಇರುತ್ತಲ್ಲ ಮಕ್ಕಳಿಗೆ, 8 ಗಂಟೆಗೆ ಸ್ಕೂಲು, ಹೋಗಿ ಮಾಡ್ಕೊಳಕ್ಕಾಗಲ್ಲ ಅಂತ ಗೊಜ್ಜೆಲ್ಲ ನೈಟೇ ಮಾಡಿಟ್ಕೊಂಡಿದ್ದೆ. ಹಾಗೆ ಹಪ್ಪಳ ನೋಡಿ, ಇದು ನಮ್ಮಮ್ಮನೇ ಮಾಡಿರೋಂಥ ಹಪ್ಪಳ, ಅಕ್ಕಿ ಹಪ್ಪಳ. ನಮ್ಮಮ್ಮ ಮಾತ್ರ ಹಪ್ಪಳ ಉಪ್ಪಿನಕಾಯಿ ಅಂತೂ ಸೂಪರಾಗಿ ಮಾಡ್ತಾರೆ. ಎಷ್ಟು ಚೆನ್ನಾಗಿತ್ತು ಹಪ್ಪಳ ಅಂದರೆ ಬಾಯಲ್ಲಿಟ್ಟರೆ ಕರಗೋದು, ಅಷ್ಟು ಚೆನ್ನಾಗಿತ್ತು. ಇದು ರೆಸಿಪಿ ನಾನು ಶೂಟ್ ಮಾಡ್ಕೊಂಡಿದ್ದೀನಿ, ಬಟ್ ಎಡಿಟಿಂಗ್ ಮಾಡಿಲ್ಲ, ಹಾಕಿಲ್ಲ. ಸೊ ನೋಡೋಣ, ಟೈಮ್ ಸಿಕ್ಕರೆ ಎಡಿಟಿಂಗ್ ಮಾಡಿ ನಾನು ಇದು ಹಪ್ಪಳದ್ದು ವೀಡಿಯೋ ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಸೊ ಇನ್ವಿಟೇಷನ್ ಕಾರ್ಡ್ ಇದು ನೈಟ್ ತುಂಬ್ತಾ ಇರೋವಂಥದ್ದು. ಎಲ್ಲ ತುಂಬಿ ಕ್ಲಿಯರ್ ಮಾಡೋವಷ್ಟೊತ್ತಿಗೆ ಒಂದು 10 ಗಂಟೆ ಆಯಿತು. ಇದು ಕಾಂತಾರ ಫಿಲಮು ಇವಾಗ ರಿಲೀಸ್ ಆಗಿದೆಯಲ್ಲ, ಫಿಲಮ್ ಅಂತೂ ಸೂಪರಾಗಿದೆ. ನನ್ನ ಹಸ್ಬೆಂಡ್ ಹಾಗೆ ಮೊಬೈಲಲ್ಲಿ ಕನೆಕ್ಟ್ ಮಾಡಿ ಟಿವಿನಲ್ಲೇ ಹಾಕಿದರು, ಎಲ್ಲ ನೋಡ್ತಾ ಇದ್ದು. ಸೊ ಇದು ಪೇಂಟ್ ನನ್ನ ಹಸ್ಬೆಂಡೇ ಮಾಡಿರೋದು, ಅವಾಗಿನ ಮಾಡಿದರು. ಸೊ ಹಂಗೆ ಹಸಿಯಾಗೇ ಇದೆ, ಯಾರೂ ಮುಟ್ಟಬಾರ್ದು ಅಂತ ಹಂಗೆ ಒಂದು ಕಲ್ಲನ್ನಿಟ್ಟು ಈಚೆ ಬರಬಾರ್ದು ಅಂತ ಹಂಗೆ ನಿಲ್ಲಿಸಿದ್ದಾರೆ. ಏಕೆಂದರೆ ಗೊತ್ತಾಗಲ್ಲ ಅಲ್ವಾ ದಿಢೀರ್ನೆ ಈಚೆಯಿಂದ ಬರೋರಿಗೆ. ಸೊ ಅದಕ್ಕೆ ಸೊ ಆಲ್ಮೋಸ್ಟ್ ಇನ್ವಿಟೇಷನ್ ಕಾರ್ಡಿಂದೆಲ್ಲ ಕೆಲಸ ಮುಗೀತು. ಇದು ನೆಕ್ಸ್ಟ್ ಬೆಳಗ್ಗೆ ಒಂದು 5, 5:30ಗೆ ಟ್ರೈನ್ಗೆ ಹೋಗ್ಬೇಕಿತ್ತು ಅಂದ್ಬಿಟ್ಟು ಬೆಳಗ್ಗೆ ಬಂದಿದ್ದೆ. ಸೊ ಅಮ್ಮ, ನಾನು ಮತ್ತು ಮಕ್ಕಳು, ನನ್ನ ಹಸ್ಬೆಂಡು ಇಷ್ಟ. ನನ್ನ ಮಗನಿಗೆ ವೀಡಿಯೋ ಅಂತಂದರೆ ಅಲರ್ಜಿ ಅವನಿಗೆ, ನಾನು ಬರಲ್ಲಪ್ಪ, ನನ್ನನ್ನಂತೂ ಕ್ಯಾಪ್ಚರ್ ಮಾಡಬೇಡ ಅಂತಿರ್ತಾನೆ.
ನಮ್ಮಮ್ಮ ಟಿಫನ್ ಬರೀ ಗೊಜ್ಜು ಹಾಕಮ್ಮ ಅಂತಂದರೆ ರೈಸೆಲ್ಲ ಹಾಕ್ಬಿಟ್ಟಿದ್ರು. ಸೊ ಅದನ್ನೇ ನಾನು ಬೆಳಗ್ಗೆ ಕಲಸಿ ಮಕ್ಕಳಿಗೆ ಕೊಟ್ಟು ಸ್ಕೂಲಿಗೆ ಕಳಿಸ್ದೆ. ನಾನು ಸ್ವಲ್ಪ ಇವತ್ತು ಅಂಗಡಿ ತೆಗ್ದಿರಲಿಲ್ಲ. ಸೊ ಅಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು, ಹಾಗಾಗಿ. ಮತ್ತು ಕುಚ್ಚು ಅರ್ಧ ಬರ್ಧ ಹಾಕ್ಬಿಟ್ಟು ಹೋಗಿದ್ದೆ ನನ್ನ ಸ್ಯಾರಿದು. ಅಮ್ಮಂದು ಎರಡು ಸೀರೆಗೆ ಹಾಕಿದ್ದೆ, ನನ್ನ ಸೀರೆ ಒಂದು ಅರ್ಧ ಬರ್ಧ ಹಾಕಿದ್ದೆ. ಅದನ್ನು ಇವತ್ತು ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಕಂಪ್ಲೀಟ್ ಮಾಡಿಕೊಂಡೆ. ಇದನ್ನು ನಾನು ನೆಕ್ಸ್ಟು ವ್ಲಾಗ್ ಹಾಕ್ತೀನಿ, ಇದು ಹೇಗೆ ಕುಚ್ಚು ಮಾಡಿದೆ ಮತ್ತು ಅಮ್ಮಂದು ಎರಡು ಸ್ಯಾರಿ ಹೇಗೆ ಹಾಕಿದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much for watching video.